ತೇಜಸ್ವಿನಿ ಟಿಕೆಟ್ ಕಸಿದುಕೊಂಡವರಿಗೆ ಅಸಂತೋಷ ಕಾದಿದೆಯಾ? ಏನೋ Tejaswini Ananth Kumar ಅವರ ಟಿಕೆಟ್ ಅನ್ನ ಕಸಿದುಕೊಂಡವರಿಗೆ ಅಸಂತೋಷ ಕಾದಿದೆಯಾ? ಯಾಕಂದ್ರೆ ರಾಜ್ಯ ನಾಯಕರ ಮುಖ ನೋಡಿ ಜನ ಓಟು ಹಾಕೋದಿಲ್ವಾ? ಯಾವಾಗ ಬಿಜೆಪಿಯ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಅವರು ಕೊಟ್ಟಿರುವಂತಹ ಒಂದು ಹೇಳಿಕೆ ಇದೆಯಲ್ಲ, ಆ ಹೇಳಿಕೆ ಇಂಥ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕೋದಕ್ಕೆ ಕಾರಣ ಆಗ್ತಾ ಇದೆ. ಪಕ್ಷದ ಸಂಸದರ ಯೋಗ್ಯತೆ ಪ್ರಶ್ನಿಸಿದ್ದಾರೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ತೇಜಸ್ವಿನಿಗೆ ಟಿಕೆಟ್ ತಪ್ಪಿದೆ ಅಂತ ಹೇಳಿ ಸಂತೋಷ ಪಟ್ಟವರು ಶೀಘ್ರದಲ್ಲೇ ಅಸಂತೋಷವನ್ನ ಪಡ್ತಾರೆ. ಕುತಂತ್ರ ಮಾಡಿ ನಾಯಕತ್ವ ಪಡೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಪಕ್ಷದ ಅಭ್ಯರ್ಥಿಗಳ ಮುಖ ನೋಡಿದ್ರೆ ವೋಟ್ ಹಾಕಲು ಸಾಧ್ಯವಿಲ್ಲ. ಅನಿವಾರ್ಯವಾಗಿ ಮೋದಿ ಮುಖ ನೋಡಿ ವೋಟ್ ಹಾಕ್ತಿದ್ದಾರೆ ಅಂತ ಹೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತಾಡಿದ್ದಾರೆ. ಸತ್ಯ ಒಪ್ಪಿಕೊಂಡಿದ್ದೇನೆ, ಅನೇಕ ಕಡೆ ಅಯೋಗ್ಯರಿದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಇಂಥದ್ದೊಂದು ಹೇಳಿಕೆ ಕೊಟ್ಟಿದ್ದಾರೆ. ಯಾವಾಗ Tejaswini Ananth Kumar ಅವರಿಗೆ ಸಿಗಬೇಕಿತ್ತು ಟಿಕೆಟ್, ಆ ಟಿಕೆಟ್ ಸಿಕ್ಲಿಲ್ಲ. ಈ ಕಾರಣಕ್ಕಾಗಿ ಬಿಜೆಪಿಯ ಮುಖಂಡರ ಮುಖವನ್ನ ನೋಡಿ ವೋಟ್ ಹಾಕೋದಿಲ್ವಾ? ಭೇಟಿಯ ಬಳಿಕ Tejaswini Ananth Kumar ಅವರ ಭೇಟಿಯ ಬಳಿಕ ಯತ್ನಾಳ್ ಇಂಥದ್ದೊಂದು ಹೇಳಿಕೆಯನ್ನ ಕೊಟ್ಟರು.
ನನಗೂ ಇಲ್ಲಿ ದಕ್ಷಿಣ ಲೋಕಸಭೆಯಲ್ಲಿ ಏನಿದೆ ಜನರ ಭಾವನೆ ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಹೋಗುವುದಿಲ್ಲ. ಯಾಕಂದರೆ ಪಕ್ಷ ನಿರ್ಣಯ ಮಾಡಿದೆ, ಅದು ಸಾಕಷ್ಟು ಯಾವ ರೀತಿಯಿಂದ ನಿರ್ಣಯ ಮಾಡಿದಾರೋ ಅದನ್ನು ನನಗೆ ಗೊತ್ತಿಲ್ಲ. ಆದಾಗ್ಯೂ ಸಹ ನಾನು ಹೇಳಿದೆ ಮೊದಲು ಇಪ್ಪತ್ತೆಂಟು ಲೋಕಸಭಾ ಅಭ್ಯರ್ಥಿಗಳು ಇವತ್ತು ಮೋದಿಯವರ ಮುಖ ನೋಡಿ ಓಟ್ ಹಾಕ್ತಾ ಇದ್ದಾರೆ. ಅನೇಕ ಕಡೆ ಅಭ್ಯರ್ಥಿಗಳು ನೋಡಿದ್ರೆ ಓಟ್ ಹಾಕ್ಲಿಕ್ಕೇ ಸಾಧ್ಯ ಇಲ್ಲ. ಆದರೂ ಎದಕ್ಕೆ ಓಟ್ ಹಾಕ್ತಾ ಇದ್ದಾರೆ ಅಂದ್ರೆ ಮೋದಿಯವರು ದೇಶ ಉಳಿಬೇಕಾಗಿದೆ. ಇವತ್ತು ದೇಶ ವಿರೋಧಿ ಚಟುವಟಿಕೆಗಳು, ಕಾಂಗ್ರೆಸ್ಸಿನ ದೇಶ ವಿರೋಧಿ ಹೇಳಿಕೆಗಳು, ಈ ದೇಶದಲ್ಲಿ ದೇಶವನ್ನೇ ಗಂಡಾಂತರ ಇದ್ದಾಗ ಮೋದಿಯವ್ರನ್ನ ನೆಚ್ಕೊಂಡು ಜನ ಓಟ್ ಹಾಕ್ತಾ ಇದ್ದಾರೆ ಅನೇಕ ಕಡೆ.
ಎಂತ ಮಾತು ಹೇಳ್ಬಿಟ್ರಿ ಸರ್, ನೀವು ಅಭ್ಯರ್ಥಿಗಳು ನೋಡಿದ್ರೆ ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ರಿ.
ಆ ಹೌದು, ಕೆಲವೊಂದು ಕಡೆ ಹಾಕೋದಿಲ್ಲ, ಅನಿವಾರ್ಯತೆ ಇದೆ, ಏನು ಮಾಡೋದು? ಹೌದು ಹೌದ್ರಿ, ಸತ್ಯ ಒಪ್ಕೊಂಡೆ.
ಓಪನ್ ಆಗಿ ಹೇಳ್ಬಿಟ್ರಿ, ಸತ್ಯ ಒಪ್ಕೊಡ್ರಿ ಅಂತ.
ಅನೇಕ ಕಡೆ ಅಯೋಗ್ಯರದಾರ, ಏನು ಮಾಡೋದು? ನನಗೂ ಇಲ್ಲಿ ದಕ್ಷಿಣ ಲೋಕಸಭೆಯಲ್ಲಿ ಏನಿದೆ ಜನರ ಭಾವನೆ ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಹೋಗುದಿಲ್ಲ. ಯಾಕಂದರೆ ಪಕ್ಷ ನಿರ್ಣಯ ಮಾಡಿದೆ, ಅದು ಸಾಕಷ್ಟು ಯಾವ ರೀತಿಯಿಂದ ನಿರ್ಣಯ ಮಾಡಿದಾರೋ ಅದನ್ನು ನನಗೆ ಗೊತ್ತಿಲ್ಲ. ಆದಾಗ್ಯೂ ಸಹ ನಾನು ಹೇಳಿದೆ ಮೊದಲು ಇಪ್ಪತ್ತೆಂಟು ಲೋಕಸಭಾ ಅಭ್ಯರ್ಥಿಗಳು ಇವತ್ತು ಮೋದಿಯವರ ಮುಖ ನೋಡಿ ಓಟ್ ಹಾಕ್ತಾ ಇದ್ದಾರೆ. ಅನೇಕ ಕಡೆ ಅಭ್ಯರ್ಥಿಗಳು ನೋಡಿದ್ರೆ ಓಟ್ ಹಾಕ್ಲಿಕ್ಕೇ ಸಾಧ್ಯ ಇಲ್ಲ. ಆದರೂ ಎದಕ್ಕೆ ಓಟ್ ಹಾಕ್ತಾ ಇದ್ದಾರೆ ಅಂದ್ರೆ ಮೋದಿಯವರು ದೇಶ ಉಳಿಬೇಕಾಗಿದೆ. ಇವತ್ತು ದೇಶ ವಿರೋಧಿ ಚಟುವಟಿಕೆಗಳು, ಕಾಂಗ್ರೆಸ್ಸಿನ ದೇಶ ವಿರೋಧಿ ಹೇಳಿಕೆಗಳು, ಈ ದೇಶದಲ್ಲಿ ದೇಶವನ್ನೇ ಗಂಡಾಂತರ ಇದ್ದಾಗ ಮೋದಿಯವ್ರನ್ನ ನೆಚ್ಕೊಂಡು ಜನ ಓಟ್ ಹಾಕ್ತಾ ಇದ್ದಾರೆ ಅನೇಕ ಕಡೆ.
ಎಂತ ಮಾತು ಹೇಳ್ಬಿಟ್ರಿ ಸರ್, ನೀವು ಅಭ್ಯರ್ಥಿಗಳು ನೋಡಿದ್ರೆ ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ರಿ.
ಆ ಹೌದು, ಕೆಲವೊಂದು ಕಡೆ ಹಾಕೋದಿಲ್ಲ.
ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಕಿರಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್, ಒಂದು ಮಾತನ್ನ ಕೇಳಿಸ್ಕೊತಾ ಇದ್ವಿ ಬಸನಗೌಡ ಯತ್ನಾಳ್ ಅವರ ಮಾತಿನಿಂದ, ಇಲ್ಲ ಅಯೋಗ್ಯರಿದ್ದಾರೆ ಹಲವಾರು ಕಡೆಗಳಲ್ಲಿ, ಆದ್ರೆ ಮೋದಿಯವರ ಮುಖ ನೋಡಿ ವೋಟ್ ಹಾಕ್ತಿದ್ದಾರೆ ಅಂತ. ಪರೋಕ್ಷವಾಗಿ ಇಂಥ ಒಂದಷ್ಟು ಬೆಳವಣಿಗೆ ನಡೆದಂತ ಸಂದರ್ಭದಲ್ಲಿ ಅಥವಾ ಅಭ್ಯರ್ಥಿ ಇವರು ಆಗ್ತಾರೆ ಅನ್ನೋ ನಿರೀಕ್ಷೆ ಇದ್ದಂತ ಕಾಲದಲ್ಲಿ ಬೇರೆಯವರಿಗೆ ಟಿಕೆಟ್ ಕೊಟ್ಟಂತ ಸಂದರ್ಭದಲ್ಲಿ ವ್ಯಕ್ತವಾಗುವಂತ ಅಸಮಾಧಾನ ಬೇರೆ, ಆದ್ರೆ ಬೇರೆ ಬೇರೆ ಕ್ಷೇತ್ರಗಳಿಗೂ ಸಂಬಂಧಪಟ್ಟ ಹಾಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡ್ತಾ ಇದ್ದಾರೆ. ಹಾಗಿದ್ರೆ ಬಿಜೆಪಿಯಲ್ಲಿ ಟಿಕೆಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ನಾಯಕರು ಅಸಮಾಧಾನ ಇದೆ ಅನ್ನೋದೇನಾದ್ರೂ ಗೊತ್ತಾಗ್ತಾ ಇದೆಯಾ ಅಂತ ಈ ಮೂಲಕ ಕಿರಣ್?
ಆನಂದ್, ಇಲ್ಲಿ ನಿರ್ದಿಷ್ಟವಾಗಿ ಶಾಸಕ Basanagouda Patil Yatnal ಯಾರನ್ನ ಗುರಿಯಾಗಿಸಿ ಹೇಳಿಕೆಯನ್ನ ಕೊಟ್ಟರು ಅನ್ನುವಂಥದ್ದನ್ನ ನಮ್ಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ಯತ್ನಾಳ್ ಅವರು ಹೇಳಿರುವಂತದ್ದು ಬಹಳಷ್ಟು ಜನ ಶಾಸಕ ಅಭ್ಯರ್ಥಿಗಳನ್ನು ನೋಡಿದ್ರೆ ಮತ ಹಾಕೋದಿಕ್ಕೆ ಮತದಾರರು ಮನಸ್ಸು ಮಾಡೋದಿಲ್ಲ, ಮೋದಿಯವರ ಮುಖ ನೋಡಿ ಮಾತ್ರ ಮತ ಹಾಕ್ತಾರೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಇನ್ನೊಂದು ವಿಚಾರ, ಇಲ್ಲಿ ಯಾರು ಕೂಡ ಯೋಗ್ಯರಿಲ್ಲ, ಅಯೋಗ್ಯರಿದ್ದಾರೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಈ ಮೂಲಕ ಇಲ್ಲಿ ಅವರು ಮಾತನ್ನ ಈ ಮಾತನ್ನ ಹೇಳಿರುವಂತದ್ದು Tejaswini Ananth Kumar ಅವರ ನಿವಾಸಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಭೇಟಿ ಕೊಟ್ಟಂತಹ ವಿಚಾರದಲ್ಲಿ ಆ ಯತ್ನಾಳ್ ಅವರು ಹೇಳಿರುವಂತಹ ಮಾತು ಕೇವಲ ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ಮಾತ್ರ ಅವರು ಅನ್ವಯಿಸಿ ಹೇಳಿದ್ರು ಅನ್ನುವಂಥದ್ರ ಬಗ್ಗೆ ಯಾವುದೇ ರೀತಿಯಲ್ಲೂ ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯತ್ನಾಳ್ ಹೇಳಿರುವಂತದ್ದು ಬಹುತೇಕ ಅವರ ತವರು ಜಿಲ್ಲೆಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಹೇಳಿರುವಂತಹ ಸಾಧ್ಯತೆಯೂ ಕೂಡ ಇದೆ. ಯಾಕಂದ್ರೆ ಬಿಜೆಪಿ ಅಭ್ಯರ್ಥಿಯಾಗಿ ರಮೇಶ್ ಜಿಗಜಿಗಣಿಯವರನ್ನ ಆಯ್ಕೆ ಮಾಡುವಂತಹ
ಒಂದೇ ನಿಮಿಷ ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೀನಿ ಕಿರಣ್, ಒಂದೇ ನಿಮಿಷ. ಇನ್ನೊಂದಷ್ಟು ವಿಚಾರವನ್ನು ನೋಡ್ತಾ ಹೋಗ್ತಾ ಇದ್ವಿ. Basanagouda Patil Yatnal ಕೊಟ್ಟಿರುವಂತಹ ಹೇಳಿಕೆ, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಹಾಕಿರುವಂತಹ ಅಭ್ಯರ್ಥಿಗಳು ಎಲ್ಲರೂ ಕೂಡ ಯೋಗ್ಯರಿದ್ದಾರೆ, ಅವರಿಗೆ ಓಟ್ ಹಾಕಬೇಕು ಅನ್ನೋ ಮನಸ್ಥಿತಿಯಲ್ಲಿ ಬಂದು ಯಾರು ಓಟ್ ಹಾಕೋದಿಲ್ಲ, ಆದ್ರೆ ಮೋದಿಯವರ ಮುಖ ನೋಡಿ ಓಟ್ ಹಾಕ್ತಾ ಇದ್ದಾರೆ. ಇನ್ನು ಕೆಲವೊಂದಷ್ಟು ಕ್ಷೇತ್ರಗಳಲ್ಲಿ ಅಯೋಗ್ಯರಿದ್ದಾರೆ, ಏನ್ ಮಾಡೋದು ಅನ್ನುವಂಥ ಮಾತುಗಳನ್ನ ಆಡ್ತಾನೆ ಅಲ್ಲಿಂದ Basanagouda Patil Yatnal ತೆರಳಿದ್ರು. ಇಂಥ ಒಂದಷ್ಟು ವಿಚಾರವನ್ನು ನೋಡ್ತಾ ಹೋದ್ರೆ ಬಿಜೆಪಿಯಲ್ಲಿ ಟಿಕೆಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಡೆದಿರುವಂತಹ ಒಂದಷ್ಟು ಬೆಳವಣಿಗೆಗಳು, ಯಾಕಂದ್ರೆ ಅಳೆದು ತೂಗಿ ಯಾರನ್ನ ಅಭ್ಯರ್ಥಿ ಮಾಡಬೇಕು, ಯಾರು ಅಭ್ಯರ್ಥಿ ಆದ್ರೆ ಗೆಲ್ಲೋದಕ್ಕೆ ಸಾಧ್ಯ, ಎಂತೆಂಥ ಮಾನದಂಡಗಳನ್ನ ಬಳಸಿ ಅಭ್ಯರ್ಥಿ ಆಯ್ಕೆ ಮಾಡಿದ್ರು ಕೂಡ ಎಂಥದ್ದೊಂದು ಮಾತುಗಳು ಕೇಳಿ ಬರ್ತಾ ಇದೆ ಅಂದ್ರೆ ಎಲ್ಲೋ ಒಂದು ಕಡೆ ಬಿಜೆಪಿನಲ್ಲಿ ಗೊಂದಲ ಇದೆಯಾ, ಅಥವಾ ಯಾರನ್ನ ಅಭ್ಯರ್ಥಿಯಾಗಿ ಅಲ್ಲಿ ಆಯ್ಕೆ ಮಾಡಲಾಗಿದೆಯೋ ಅಥವಾ ಟಿಕೆಟ್ ಅನ್ನು ನೀಡಲಾಗಿದೆಯೋ ಅಂಥವರ ವಿರುದ್ಧ ನಾಯಕರಿಗೆ ಅಸಮಾಧಾನ ಇದೆಯಾ, ಇಂಥ ಒಂದಷ್ಟು ಪ್ರಶ್ನೆಗಳು ಹುಟ್ಟಾಕೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇದೆ. ಕಿರಣ್, ಆಗ್ಲೇ ಹೇಳ್ತಾ ಇದ್ರಿ ಇಲ್ಲಿ ನಿರ್ದಿಷ್ಟವಾಗಿ ಯಾವೊಬ್ಬ ನಾಯಕನನ್ನ ಟಾರ್ಗೆಟ್ ಮಾಡದೆ ಒಟ್ಟಾರೆಯಾಗಿ Basanagouda Patil Yatnal ಮಾತನಾಡ್ತಾ ಇದ್ರು ಅಂತ, ಏನನ್ನ ಸೂಚಿಸುತ್ತೆ ಕಿರಣ್ ಅದು? ಇದು ಬಿಜೆಪಿ ಇವತ್ತು Tejaswini Ananth Kumar ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಜೊತೆಗೆ ಹಲವಾರು ನಾಯಕರುಗಳು ಹೇಳಿದ್ರು, ಇಲ್ಲ ತೇಜಸ್ವಿನಿ ಅವರ ಹೆಸರನ್ನೇ ನಾವು ಹೈಕಮಾಂಡ್ ಮಟ್ಟದಲ್ಲಿ ಕಳಿಸಿದೀವಿ, ದೆಹಲಿ ಮಟ್ಟದಲ್ಲಿ ಕಳಿಸಿದೀವಿ, ಅವರಿಗೆ ಟಿಕೆಟ್ ಫೈನಲೈಸ್ ಆಗುತ್ತೆ ಎನ್ನುವಂಥ ಮಾತುಗಳು ಕೂಡ ಇತ್ತು. ಆದರೆ ಟಿಕೆಟ್ ಕೈ ತಪ್ಪಿರುವ ಬೆನ್ನಲ್ಲೇ ಬಿಜೆಪಿಯಲ್ಲಿ ಒಂದಷ್ಟು ಅಸಮಾಧಾನ, ಜೊತೆಗೆ ಬೇರೆ ಬೇರೆ ನಾಯಕರುಗಳ ಗೈರಾಗೋದು, ಇಂಥ ಒಂದಷ್ಟು ವಿಚಾರಗಳನ್ನು ನಾವು ನೋಡ್ತಾ ಇದೀವಿ. ಏನೋ ದೃಶ್ಯದಲ್ಲಿ ನೋಡ್ತಾ ಇದೀವಿ, ತೇಜಸ್ವಿ ಸೂರ್ಯ ರೋಡ್ ಶೋ ಮೂಲಕ ಹೋಗಿ ಅಲ್ಲಿ ನಾಮಪತ್ರವನ್ನು ಸಲ್ಲಿಸಿದ್ರು. ಸಲ್ಲಿಸಿದಂತಹ ಸಂದರ್ಭದಲ್ಲಿ ಒಂದಷ್ಟು ನಾಯಕರು ಗೈರಾಗಿದ್ರು. ಕಿರಣ್, ಆಗ್ಲೇ ಹೇಳ್ತಾ ಇದ್ರಿ ನಿರ್ದಿಷ್ಟವಾದಂತಹ ವ್ಯಕ್ತಿಯನ್ನ ಅಥವಾ ನಾಯಕರನ್ನ ಗುರಿಯಾಗಿಸ್ಕೊಂಡು ಯತ್ನಾಳ್ ಮಾತನಾಡದೆ ಹೋದ್ರು ಒಂದಷ್ಟು ಜನರ ವಿರುದ್ಧವಾಗಂತೂ ಮಾತಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ಅಲ್ವಾ ಕಿರಣ್?
ಬಹುತೇಕ ಇವತ್ತು ಕೊಟ್ಟಿರುವಂತಹ ಹೇಳಿಕೆ ರಾಜ್ಯದ ಬಿಜೆಪಿ ನಾಯ ನಾಯಕರನ್ನ ಮತ್ತು ರಾಜ್ಯದಲ್ಲಿ ಬಿಜೆಪಿ ಆಯ್ಕೆ ಮಾಡಿರುವಂತಹ ಅಭ್ಯರ್ಥಿಗಳನ್ನು ಉದ್ದೇಶಿಸಿ ಕೊಟ್ಟಿರುವಂತಹ ಹೇಳಿಕೆ. ಯಾಕೆಂದ್ರೆ ಯತ್ನಾಳ್ ಅವರಿಗೂ ಕೂಡ ಒಂದಷ್ಟು ಅಸಮಾಧಾನಗಳಿದೆ. ವಿಜಯಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಸ್ವತಃ ಯತ್ನಾಳ್ ಅವರೇ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಆ ಈಗ ಟಿಕೆಟ್ ಅನ್ನ ಪಡೆದಿರುವಂತಹ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಅವರ ಆಯ್ಕೆಯು ಕೂಡ ಯತ್ನಾಳ್ ಅವರ ಬಹಿರಂಗ ವಿರೋಧ ಇತ್ತು. ಹೀಗಾಗಿ ಆ ಒಂದು ವಿಚಾರಗಳನ್ನೆಲ್ಲ ಸೇರಿಸಿಕೊಂಡು ಒಟ್ಟಾಗಿ ಇಲ್ಲಿ ಯತ್ನಾಳ್ ಈ ಮಾತನ್ನ ಹೇಳಿದ್ದಾರೆ ಅನ್ನುವಂತಹ ರೀತಿಯಲ್ಲಿ ಭಾಸವಾಗ್ತಿದೆ. ಯಾಕೆಂದ್ರೆ ಇಲ್ಲಿ ಬೆಂಗಳೂರಿನಲ್ಲಿ ಇವತ್ತು ಕೊಟ್ಟಿರುವಂತಹ ಹೇಳಿಕೆಯನ್ನ ಗಮನಿಸಿದ್ರೆ ಕೇವಲ ಅವರು ಅವರು ಇವತ್ತು ಭೇಟಿ ಮಾಡಿದಂತಹ Tejaswini Ananth Kumar ಅವರಿಗೆ ಅನ್ಯಾಯ ಆಗಿದೆ ಅನ್ನುವಂತಹ ವಿಚಾರವನ್ನಾಗ್ಲಿ ಅಥವಾ ತೇಜಸ್ವಿ ಸೂರ್ಯ ಟಿಕೆಟ್ ಪಡೆದಿರುವಂತಹ ವಿಚಾರವನ್ನಾಗಿ ಕೇಂದ್ರೀಕರಿಸಿ ಈ ಮಾತನ್ನ ಹೇಳಿಲ್ಲ. ಇಡೀ ರಾಜ್ಯ ಬಿಜೆಪಿಯನ್ನ ಆ ಕೇಂದ್ರೀಕರಿಸಿ ಈ ಮಾತನ್ನ ಹೇಳಿರುವಂತದ್ದು. ಆ ಕಾರಣಕ್ಕಾಗಿ ಇಲ್ಲಿ ರಾಜ್ಯದಲ್ಲಿ ಆಯ್ಕೆ ಮಾಡಿರುವಂತಹ ಕೆಲವೊಂದಷ್ಟು ಅಭ್ಯರ್ಥಿಗಳು ಗೆಲ್ಲುವಂತಹವರಲ್ಲ ಮತ್ತು ಅವರನ್ನ ಮುಖ ನೋಡಿದ್ರೆ ಮತ ಹಾಕೋದಿಲ್ಲ ಅನ್ನುವಂತಹ ಅಷ್ಟು ಆ ಕಠಿಣವಾದಂತಹ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಭ್ಯರ್ಥಿಗಳ ಆಯ್ಕೆ ಸರಿಯಾಗಿಲ್ಲ, ಅನುಸರಿಸಿರುವಂತಹ ಮಾನದಂಡವೂ ಕೂಡ ಸೂಕ್ತವಾಗಿಲ್ಲ ಅನ್ನುವಂತಹ ಮಾತನ್ನ ಇಲ್ಲಿ ಹೇಳಿರುವಂತದ್ದು. ಇದರ ಜೊತೆಗೆ ಯತ್ನಾಳ್ ಅವರಿಗೂ ಕೂಡ ರಾಜ್ಯದಲ್ಲಿರುವಂತಹ ಕೆಲವು ಬಿಜೆಪಿ ನಾಯಕರುಗಳ ಮೇಲೆ ಅಸಮಾಧಾನ ಇದೆ. ಬಹಿರಂಗವಾಗಿ ಅವರು ಆ ನಾಯಕರ ಮೇಲಿರುವಂತಹ ಅಸಮಾಧಾನ ತೋರಿಸಿಕೊಳ್ಳದಿದ್ರು ಕೂಡ ಪರೋಕ್ಷವಾಗಿ ಆ ಅಸಮಾಧಾನವನ್ನ ಇವತ್ತು ಹೊರಹಾಕುವಂತ ಕೆಲಸವನ್ನ ಮಾಡಿರುವಂತದ್ದು. ಆನಂದ್.
ಓಕೆ, ಧನ್ಯವಾದ ಕಿರಣ್ ಮಾಹಿತಿಗಾಗಿ.